ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to Pallavi Vlogs YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಇನ್ ಕೇಸ್ ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್. ಹಾಗೆ ನನ್ನ ಚಾನಲ್ನ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ಪಕ್ಕದಲ್ಲಿ ಕಾಣ್ತಾ ಇರೋ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳೋದ್ರಿಂದ ನಾನು ಯಾವುದೇ ವಿಡಿಯೋನ ಪೋಸ್ಟ್ ಮಾಡಲಿ ಫಸ್ಟ್ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಇವತ್ತು ಮಂಗಳವಾರ ಬೆಳಗ್ಗೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಅಂದರೆ ಒಂದು 10:30 11 ಗಂಟೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಕಿಚನ್ದು ಸ್ವಲ್ಪ ಎಲ್ಲನೂ ಕೂಡ ಧೂಳೆಲ್ಲನೂ ಕೂಡ ಆಗಿತ್ತು, ಅದನ್ನು ಒಂದು ಸಲ ಕ್ಲೀನ್ ಮಾಡ್ಕೊತೀನಿ. ಮಂತ್ಲಿ ಮಂತ್ಲಿ ಒಂದು ಸಲ ಕ್ಲೀನ್ ಮಾಡ್ಕೊತೀನಿ, ತಿಂಗಳಿಗೆ ಒಂದು ಸಲ. ಇವತ್ತು ಕೂಡ ಕ್ಲೀನ್ ಮಾಡ್ಕೋಬೇಕಾಗಿತ್ತು, ಅದಕ್ಕೇ ಕ್ಲೀನ್ ಮಾಡ್ಕೊತಿದ್ದೀನಿ. ಮೊದಲಿಗೆ ಎಲ್ಲ ಬಾಕ್ಸ್ಗಳನ್ನು ಕೂಡ ತೆಗಿತಾ ಇದ್ದೀನಿ ಸೆಲ್ಫಿಂದ. ಮೊದಲಿಗೆ 3 ಸೆಲ್ಫ್ ಇದೆ ಅಲ್ವಾ, ಆದ್ದರಿಂದ ಎಲ್ಲ ಡಬ್ಬಿಗಳನ್ನು ಕೂಡ ತೆಗಿತಾ ಇದ್ದೀನಿ. ಕೆಳಗಡೆ ನ್ಯೂಸ್ ಪೇಪರ್ ಹಾಕಿರ್ತೀನಲ್ವ, ನ್ಯೂಸ್ ಪೇಪರ್ ಎಲ್ಲನೂ ಕೂಡ ಎಣ್ಣೆ ಎಣ್ಣೆ ಆಗಿಬಿಟ್ಟಿತ್ತು. ಅಂದರೆ ಗ್ಯಾಸು ಪಕ್ಕನೇ ಇರೋದ್ರಿಂದ ಕುಕ್ಕರ್ ವಿಸಿಲ್ ಹೊಡೆದಾಗ ಅಥವಾ ಎಣ್ಣೆಯಲ್ಲಿ ಏನಾದರೂ ಕರೆದಾಗ ಎಣ್ಣೆ ಎಲ್ಲನೂ ಕೂಡ ಒಂದು ಸ್ವಲ್ಪ ಸಿಡಿತಾ ಇರುತ್ತೆ ಅಲ್ವ, ಹಬೆ ಎಲ್ಲನೂ ಕೂಡ ಹೋಗಿ ನ್ಯೂಸ್ ಪೇಪರ್ ಅಂತೂ ಒಂಥರ ಎಣ್ಣೆ ಎಣ್ಣೆ ಆಗಿ ಒಂಥರ ಕಲರ್ ಎಲ್ಲನೂ ಚೇಂಜ್ ಆಗಿಬಿಟ್ಟಿರುತ್ತೆ. ಅದಕ್ಕೇ ಆ ನ್ಯೂಸ್ ಪೇಪರ್ನ ಚೇಂಜ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಇವತ್ತು ಕ್ಲೀನ್ ಮಾಡ್ಕೊತಿದ್ದೀನಿ. ಬಾಕ್ಸ್ಗಳೇನು ಹೊಲ್ಸು ಹಾಗೇ ಇದ್ದಿಲ್ಲ, ಅಂದರೆ ಗಲೀಜು ಆಗೇ ಇರಲಿಲ್ಲ. ಗ್ಲಾಸಿನ ಬಾಟಲ್ ಅಷ್ಟೇ ಒಂದು ಸ್ವಲ್ಪ ಗಲೀಜಾಗಿತ್ತು, ಅದಕ್ಕೇ ಅಷ್ಟು ಕ್ಲೀನ್ ಮಾಡ್ಕೊಂಬಿಡೋಣ ಅಂತ ತೆಗಿತಾ ಇದ್ದೀನಿ. ಹಾಗೆಯೇ ಕಿಚನ್ ಹ್ಯಾಂಗಿಂಗ್ಸ್ನ ಹ್ಯಾಂಗ್ ಮಾಡ್ಕೊಂಡಿದ್ದೀನಿ ಅಲ್ವಾ, ಅದನ್ನು ಕೂಡ ಎಲ್ಲನೂ ಕೂಡ ನಾಲ್ಕೂ ಕೂಡ ತೆಗೆದು ಚೆನ್ನಾಗಿ ತೊಳೆದೆ. ಇದನ್ನು ತೊಳೆಯುವಾಗ ಒಂದು ಸ್ವಲ್ಪ ಕೇರ್ಫುಲ್ಲಾಗಿಯೇ ತೊಳಿಬೇಕು, ಯಾಕಂದರೆ ಅದು ರಟ್ಟಿಂದ ಆಗಿರೋದ್ರಿಂದ ಒಂದು ಸ್ವಲ್ಪ ಬೇಗನೆ ನೆಂದು ಮೆತ್ತಗಾಗ್ಬಿಡುತ್ತೆ. ಅದಕ್ಕೇ ಪಾತ್ರೆ ತೊಳೆಯೋ ಸ್ಕ್ರಬ್ ಇರುತ್ತೆ ಅಲ್ವಾ, ಅದನ್ನು ತಗೊಂಡು ಸುಮ್ಮನೆ ಒಂದು ಸ್ವಲ್ಪ ವಿಮ್ ಜೆಲ್ ಅಥವಾ ಸಾಬೂನು ಹಚ್ಚಿ ತೊಳೆದು ಬಿಸಿಲಿಗೆ ಒಣಗಾಕಿದ್ದೀನಿ. ಯಾಕಂದರೆ ರಟ್ಟಾಗಿರೋದ್ರಿಂದ ಬೇಗನೆ ನೆಂದು ಒದ್ದೆ ಒದ್ದೆ ಆಗಿಬಿಡುತ್ತೆ. ಅದಕ್ಕೇ ಬೇಗನೆ ಅದನ್ನು ಎಲ್ಲನೂ ಕೂಡ ತೊಳೆದು ಬಿಸಿಲಿಗೆ ಹಾಕಿದೆ. ಇನ್ನು ಈ ಡಬ್ಬಿಗಳೇನು ಹೊಲಸಾಗಿರಲಿಲ್ಲ, ಅಂದರೆ ಗ್ಲಾಸ್ ಬಾಟಲ್ ಅಷ್ಟೇ ತೊಳೆಯೋಕ್ಕೆ ಅದರಲ್ಲಿರೋ ಗ್ರಾಸರೀಸ್ ಎಲ್ಲನೂ ಕೂಡ ಒಂದು ನಾರ್ಮಲಾಗಿ ಪಾತ್ರೆಗಳು ಬರುತ್ತಲ್ವ, ಸ್ಟೀಲ್ ಪಾತ್ರೆಗೆಲ್ಲನೂ ಕೂಡ ತೆಗೆದು ಅದನ್ನು ಸಿಂಕಿಗೆ ಹಾಕಿದೆ, ಅದನ್ನು ತೊಳೆಯೋಣ ಅಂತ ಅಂದ್ಕೊಂಡು. ಇನ್ನು ಈ ನಾರ್ಮಲಾಗಿ ಡಬ್ಬಿಗಳಿದೆ ಅಲ್ವಾ, ಪಿಂಕ್ ಮತ್ತು ಬ್ಲೂ ಆಗಿ ಗೋಲ್ಡ್ ಕಲರು, ಈ ಡಬ್ಬಿ ಏನು ಅಷ್ಟೊಂದು ಹೊಲಸಾಗಿರಲಿಲ್ಲ. ಯಾಕಂದರೆ ಇದರಲ್ಲಿ ಮೊನ್ನೆ ಗ್ರಾಸರಿ ಖಾಲಿಯಾಗಿತ್ತು, ರೀಫಿಲ್ ಮಾಡಿದ್ದೆ, ಆವಾಗ ತೊಳೆದಿದ್ದೆ, ಆವಾಗೇನು ವಿಡಿಯೋ ಮಾಡ್ಕೊಂಡಿರಲಿಲ್ಲ. ಇನ್ನು ಇವತ್ತು ಗ್ರಾಸರೀಸ್ ಖಾಲಿ ಆಗ್ತಾ ಬರ್ತಿದೆ, ಆಮೇಲೆ ಹಾಕ್ಕೊಳ್ಳೋಣ ಇನ್ನೊಂದು ಸಲ ತೊಳೆದು ಅಂತ ಹೇಳಿ ಇದನ್ನು ಮೊನ್ನೆ ಮೊನ್ನೆ ತೊಳೆದಿರೋದ್ರಿಂದ ಹಂಗೇ ಹಾಕ್ತಿದ್ದೀನಿ. ಗ್ಲಾಸ್ ಬಾಟಲಲ್ಲಿ ಗ್ರಾಸರೀಸ್ ಖಾಲಿ ಆಗ್ತಾ ಬರ್ತಿತ್ತು, ಅದಕ್ಕೇ ಅದನ್ನು ತೊಳೆಯೋಣ ಅಂದ್ಕೊಂಡು ಸಿಂಕ್ ಹಾಕಿದೆ. ಈ ಪಾತ್ರೆನ ಈ ಡಬ್ಬಿಗಳನ್ನ ಹಾಗೇ ಒಂದು ಹಸಿ ಬಟ್ಟೆಯಲ್ಲಿ ಒರೆಸ್ಕೊತಿದ್ದೀನಿ. ಹಸಿ ಬಟ್ಟೆಯಲ್ಲಿ ಒರೆಸಿದ್ರೆ ಧೂಳೆಲ್ಲನೂ ಕೂಡ ಇರುತ್ತೆ ಅಲ್ವಾ, ಅದು ಕೂಡ ನೀಟಾಗಿ ಹೋಗುತ್ತೆ. ಹಸಿ ಬಟ್ಟೆಯಿಂದ ಒರೆಸೋ ಅವಶ್ಯಕತೆಯೂ ಕೂಡ ಇದ್ದಿಲ್ಲ, ನೀಟಾಗಿಯೇ ಇತ್ತು. ಹಾಗೆ ಇಟ್ಟರೆ ನನ್ನ ಮನಸ್ಸಿಗೆ ಸಮಾಧಾನ ಆಗಲ್ಲ, ಅದಕ್ಕೇ ಒಂದು ಸ್ವಲ್ಪ ಹಸಿ ಬಟ್ಟೆ ತೊಗೊಂಡು ಒರೆಸ್ತಾ ಇದ್ದೀನಿ. ಇನ್ನು ಪಿಂಕ್ ಕಲರ್ ಡಬ್ಬಿಯಲ್ಲಿ ನಾರ್ಮಲಾಗಿ ಮಾವಿನಕಾಯಿ ಚಟ್ನಿ, ಅಂದರೆ ಊರಿಂದ ನಮ್ಮತ್ತೆ ಮಾವಿನಕಾಯಿ ಚಟ್ನಿ ಮಾಡಿ ಕಳಿಸ್ತಾರೆ, ಒಂದು ವರ್ಷ ಪೂರ್ತಿ ಇಡ್ಬೋದು. ಆ ಮಾವಿನಕಾಯಿ ಚಟ್ನಿ, ಹುಣಸೆ ಚಟ್ನಿ ಮತ್ತು ಗುರೆಳ್ಳು ಪುಡಿ, ಕಡಲೆ ಪುಡಿ, ಮಾಮೂಲಿಯಾಗಿ ಖಾರದ ಪುಡಿ, ಟೀ ಪುಡಿ ಇಷ್ಟೆಲ್ಲನೂ ಕೂಡ ಹಾಕಿಟ್ಟಿದ್ದೀನಿ ಆ ಡಬ್ಬಿಯಲ್ಲಿ. ಅದನ್ನು ಕೂಡ ಒರೆಸಿಟ್ಟೆ. ಇನ್ನು ಇವಾಗ ಗ್ಲಾಸ್ ಬಾಟಲ್ನು ಕೂಡ ತೊಳಿತಾ ಇದ್ದೀನಿ. ಗ್ಲಾಸ್ ಬಾಟಲ್ನ ತೊಳಿಬೇಕಾದ್ರೆ ಒಂದು ಸ್ವಲ್ಪ ಕೇರ್ಫುಲ್ಲಾಗಿಯೇ ತೊಳಿಬೇಕು. ನಾನಾಗಲೇ ಒಂದು ವೀಡಿಯೋದಲ್ಲಿ ಶೇರ್ ಮಾಡಿದ್ದೀನಿ ಗ್ಲಾಸ್ ಬಾಟಲ್ನ ಯಾವ ರೀತಿ ತೊಳಿತೀನಿ ಅಂತ. ಒಂದು ಸ್ವಲ್ಪ ವಿಮ್ ಜೆಲ್ನ ತೊಗೊಂಡಿದ್ದೀನಿ. ವಿಮ್ ಜೆಲ್ಗೆ ಒಂದು ಸ್ವಲ್ಪ ಉಪ್ಪನ್ನು ಹಾಕಿ ತೊಳಿಬೇಕು, ಯಾಕಂದರೆ ಎಣ್ಣೆ ಎಣ್ಣೆ ಎಲ್ಲನೂ ಕೂಡ ಇದು ಒಂಥರ ಕೈಗೆಲ್ಲನೂ ಕೂಡ ಅಂಟ್ಕೊತಾ ಇರುತ್ತೆ. ಅದು ಹೋಗ್ಬೇಕಂದ್ರೆ ಈ ರೀತಿ ತೊಳ್ಕೊಬೇಕು. ಅದಕ್ಕೇ ಒಂದು ನಾರ್ಮಲ್ಲಾಗಿ ಸ್ಕ್ರಬ್ ಬರುತ್ತೆ ಅಲ್ವ, ಅದರಿಂದ ತೊಳ್ಕೊತಾ ಇದ್ದೀನಿ. ತಂತಿಯಾಗಿ ತೊಳೆದ್ರೆ ಸ್ಕ್ರ್ಯಾಚಸ್ ಆಗಿಬಿಡುತ್ತೆ, ಹೊಸದು ಇದು ಇನ್ನು. ಅದಕ್ಕೇ ನಾರ್ಮಲ್ಲಾಗಿ ಸ್ಕ್ರಬ್ ಬರುತ್ತೆ ಅಲ್ವಾ, ಅದರಿಂದ ನೀಟಾಗಿ ತೊಳೆದು ತೊಳ್ಕೊತಿದ್ದೀನಿ. ಇಷ್ಟು ಫಾಸ್ಟಾಗೇನು ತೊಳಿತಾ ಇಲ್ಲ, ವಿಡಿಯೋ ತುಂಬ ಲೆಂತಿ ಆಗಿಬಿಡುತ್ತೆ, ನಿಮಗೂ ಕೂಡ ನೋಡಲಿಕ್ಕೆ ಬೋರ್ ಆಗುತ್ತೆ ಅಂತ ಹೇಳಿ ಒಂದು ಸ್ವಲ್ಪ ಸ್ಪೀಡಾಗಿ ವಿಡಿಯೋನ ಸ್ಪೀಡಾಗಿ ಇಟ್ಟಿದ್ದೀನಿ ಅಷ್ಟೇ. ಎಲ್ಲ ಗಾಜಿನ ಡಬ್ಬಿಗಳನ್ನೆಲ್ಲನೂ ಕೂಡ ನೀಟಾಗಿ ತೊಳ್ಕೊಂಡಿದ್ದಾಯಿತು. ಇನ್ನು ಇದನ್ನು ಹೊರ್ಗಡೆ ಬಿಸಿಲಿಗಿಡೋಕ್ಕೆ ಅಷ್ಟೊಂದು ಬಿಸಿಲೇನೋ ನೀಟಾಗಿ ಬಿದ್ದಿದ್ದಿಲ್ಲ, ಅದಕ್ಕೇ ಒಂದು ಬಟ್ಟೆನ ತೊಗೊಂಡು ಕ್ಲೀನಾಗಿ ಒರೆಸ್ಕೊತಿದ್ದೀನಿ. ಡಬ್ಬಿ ಬಾಯಿ ಮತ್ತು ಡಬ್ಬಿ ಎಲ್ಲನೂ ಕೂಡ ನೀಟಾಗಿ ಒರೆಸಿ ಆಮೇಲೆ ಒಂದು ಸ್ವಲ್ಪ ಹೊತ್ತು ಫ್ಯಾನ್ ಗಾಳಿಗಿಟ್ಟರೆ ಅದೇ ಆಗದೇ ನೀಟಾಗಿ ಒಣಗುತ್ತೆ ಅಂತ ಹೇಳಿ ಈ ರೀತಿ ಮಾಡ್ಕೊತಿದ್ದೀನಿ. ಇವಾಗ ಎಲ್ಲ ಡಬ್ಬಿಗಳನ್ನು ಕೂಡ ನೀಟಾಗಿ ಒರೆಸ್ಕೊತಿದ್ದೀನಿ. ನೀಟಾಗಿ ತೊಳ್ಕೊಂಡಿದ್ದಾದಮೇಲೆ ಒರೆಸಿದ್ರೆ ಆಮೇಲೆ ಇದ್ರ ಮೇಲೆ ಕಲೆ ಕಲೆ ಎರ್ಕೊಂತಿರುತ್ತೆ ಅಲ್ವ, ಆ ಕಲೆ ಕೂಡ ನೀಟಾಗಿ ಹೋಗ್ಬಿಡುತ್ತೆ. ಅದಕ್ಕೇ ಈ ರೀತಿಯಾಗಿ ಒರೆಸ್ಕೊಳ್ಳೋದು. ಆಮೇಲೆ ಫ್ಯಾನಿನ ಗಾಳಿಗೆ ಇಟ್ಕೊತೀನಿ. ಈ ಡಬ್ಬಿ ಏನು ಅಷ್ಟೊಂದು ಹೊಲಸಾಗಿಲ್ಲ, ಅಂದರೆ ಧೂಳೇನು ಕುತ್ಕೊಂಡಿಲ್ಲ ಜಾಸ್ತಿ. ಈ ಡಬ್ಬಿ ಕೂಡ ಅಷ್ಟೊಂದು ಹೊಲಸಾಗಿಲ್ಲ. ಗ್ರಾಸರೀಸ್ ಎಲ್ಲ ಇದೆ, ಇದರಲ್ಲೂ ಕೂಡ ಗ್ರಾಸರೀಸ್ ಇದೆ, ಇದನ್ನು ಕೂಡ ತೊಳಿತಾ ಇಲ್ಲ, ಈ ಮೂರು ತೊಳಿತಾ ಇಲ್ಲ. ಇದೇ ಒಂದು ಸ್ವಲ್ಪ ಗ್ಯಾಸ್ ಪಕ್ಕನೇ ಇರೋದ್ರಿಂದ ಎಣ್ಣೆ ಜಿಡ್ಡೆಲ್ಲ ಸಿಡಿದ್ಬಿಟ್ಟಿತ್ತು, ಅದಕ್ಕೇ ಇವಷ್ಟೇ ನೀಟಾಗಿ ತಿಕ್ಕಿ ಈ ಥರ ಇಟ್ಟಿದ್ದೀನಿ, ಬಿಸಿಲಿಲ್ಲ ಹೊರಗಡೆ ಇಡಬೇಕಂದ್ರೆ. ಎಲ್ಲ ಡಬ್ಬಿಗಳನ್ನು ಕೂಡ ಒರೆಸ್ಕೊಂಡಿದ್ದಾಯಿತು. ಇನ್ನು ನ್ಯೂಸ್ ಪೇಪರ್ನು ಕೂಡ ತರಿಸಿದ್ದೆ ಅಂಗಡಿಯಿಂದ. ನ್ಯೂಸ್ ಪೇಪರ್ನ ಇಲ್ಲಿ ಹಾಸ್ಕೊತಿದ್ದೀನಿ. ವೈಟ್ ನ್ಯೂಸ್ ಪೇಪರ್ ಇತ್ತು, ಅದನ್ನೇ ತೊಗೊಂಡು ಬಂದಿದ್ದರು ನನ್ನ ಹಸ್ಬೆಂಡು, ಅದಕ್ಕೇ ಅದನ್ನೇ ಹಾಸ್ತಾ ಇದ್ದೀನಿ. ಎಲ್ಲ ಮೂರು ಸೆಲ್ಫ್ಗೂ ಕೂಡ ಹಾಕಿ ಮೇಲೆ ಡಬ್ಬಿ ಎಲ್ಲನೂ ಕೂಡ ಆರ್ಗನೈಸ್ ಮಾಡಿಕೊಂಡೆ. ಅದು ಒಂದು ಸ್ವಲ್ಪ ಎತ್ತರ ಇರೋದ್ರಿಂದ ಅಷ್ಟೊಂದು ವಿಡಿಯೋ ಮಾಡ್ಕೊಳ್ಳೋದಕ್ಕಾಗಿಲ್ಲ. ಇನ್ನು ಎರಡು ಸೆಲ್ಫ್ಗೂ ಕೂಡ ಜೋಡಿಸ್ತಾ ಇದ್ದೀನಿ. ಬ್ಲೂ ಕಲರ್ ಡಬ್ಬಿ ಮತ್ತು ಪಿಂಕ್ ಕಲರ್ ಡಬ್ಬಿನ ಜೋಡಿಸ್ಕೊಂಡೆ. ಇನ್ನು ಗ್ಲಾಸ್ ಬಾಕ್ಸ್ ಇನ್ನೂ ಸ್ವಲ್ಪ ಒಣಗಬೇಕಾಗಿತ್ತು, ಅದಕ್ಕೇ ಅದನ್ನು ಅಲ್ಲೇ ಇಟ್ಟು ಈ ಕಡೆಗೆ ಸ್ಟೀಲ್ ಡಬ್ಬ ಎಲ್ಲನೂ ಕೂಡ ಇಟ್ಟಿದ್ದೀನಿ ಅಲ್ವಾ, ಅದನ್ನೆಲ್ಲನೂ ಕೂಡ ತೆಗಿತಾ ಇದ್ದೀನಿ. ಇದನ್ನು ಕೂಡ ಡಬ್ಬಿ ಏನು ಕ್ಲೀನ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ, ನಾನು ಇಟ್ಟಿದ್ದೀನಲ್ವ ಆ ಜಾಗ ಅಷ್ಟೇ ಕ್ಲೀನ್ ಮಾಡ್ಕೋಬೇಕಾಗಿತ್ತು. ಅಷ್ಟು ಡಬ್ಬಿ ಎಲ್ಲನೂ ಕೂಡ ತೆಗೆದು ನೀಟಾಗಿ ಒಂದು ಬಟ್ಟೆಯಿಂದ ಒರೆಸ್ಕೊಂಡೆ. ನೋಡ್ತಾ ಇರ್ಬೋದು ಎಷ್ಟೆಲ್ಲ ಕಸ ಇದೆ ಅಂತ. ನಾವು ಅಡುಗೆ ಮನೆನ ಎಷ್ಟೇ ಕ್ಲೀನಾಗಿಟ್ಟರು ಈ ಥರ ಧೂಳೆಲ್ಲನೂ ಕೂಡ ಕಸ ಎಲ್ಲನೂ ಕೂಡ ಕುತ್ಕೊಂಡ್ಬಿಟ್ಟಿರುತ್ತೆ. ಇಲ್ಲಿ ಇರುವೆ ಆಗಿತ್ತು, ಅದಕ್ಕೇ ಲಕ್ಷ್ಮಣ ರೇಖೆ ಬರ್ತಿದ್ದೆ. ಲಕ್ಷ್ಮಣ ರೇಖಾ ಪೌಡ್ರೆಲ್ಲನೂ ಕೂಡ ಚೆಲ್ಬಿಟ್ಟಿತ್ತು, ಅದಕ್ಕೇ ಕಸ ಎಲ್ಲನೂ ಕೂಡ ಬಳ್ದು ಮತ್ತು ನ್ಯೂಸ್ ಪೇಪರ್ನ ಹಾಕಿ ಸ್ಟೀಲ್ ಡಬ್ಬಿಗಳನ್ನ ಜೋಡಿಸ್ಕೊಂಡೆ. ಇನ್ನು ಕೆಳಗಡೆನೂ ಕೂಡ ಅಷ್ಟೇ ನ್ಯೂಸ್ ಪೇಪರ್ ಎಲ್ಲನೂ ಕೂಡ ಹಾಕಿ ಡಬ್ಬಿನ ಜೋಡಿಸ್ಕೊಂಡಿದ್ದೆ ಅಲ್ವಾ, ಆ ಡಬ್ಬಿನ ಜೋಡಿಸ್ಕೊಂಡೆ. ಇನ್ನು ಮಿಕ್ಸಿ ಜಾರ್ನ ಬೇರೆ ಕಡೆ ಇಟ್ಟಿದ್ದೆ, ಯಾಕೋ ಅಷ್ಟೊಂದು ನೀಟಾಗಿ ಕಾಣಿಸ್ತಿರ್ಲಿಲ್ಲ ನನಗೆ. ಅದಕ್ಕೇ ಮತ್ತೆ ಮೊದಲಿಗೆ ಯಾವ ಜಾಗದಲ್ಲಿ ಜೋಡಿಸ್ಕೊಂಡಿದ್ನೋ ಅದೇ ಜಾಗದಲ್ಲಿ ಜೋಡಿಸ್ಕೊಂಡೆ. ಇವಾಗ ಈ ಕಡೆ ಈ 4 ಸೆಲ್ಫ್ ಏನಿದೆ ಅದನ್ನು ಆರ್ಗನೈಸ್ ಮಾಡ್ಕೊಳ್ಳೋದು ಮುಗೀತು. ಕೆಳಗಡೆ ಅಕ್ಕಿ ಡಬ್ಬಿ ಮತ್ತು ನೀರಿನ ಬಾಟಲ್ ಹಾಗೆ ಈರುಳ್ಳಿ ಜೋಡಿಸ್ಕೊಳ್ಳೋದು ಇಟ್ಟಿದ್ದೀನಿ. ಇನ್ನು ಅಷ್ಟೊತ್ತಿಗೆ ಗ್ಲಾಸ್ ಬಾಟಲ್ ಕೂಡ ನೀಟಾಗಿ ಒಣಗಿತ್ತು. ಅದಕ್ಕೇ ಮೊದಲಿಗೆ ಏನೇನು ಗ್ರೋಸರಿ ಹಾಕಿಟ್ಟಿದ್ದೆ ಅದನ್ನು ರೀಫಿಲ್ ಮಾಡ್ಕೊತಿದ್ದೀನಿ. ನಾವು ತಿಂಗಳಿಗೆ ಒಂದು ಸಲ ಈ ರೀತಿ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ಅಡುಗೆ ಮನೆ ನೋಡೋದಕ್ಕೆ ತುಂಬಾ ನೀಟಾಗಿ ಕಾಣುತ್ತೆ. ಅದಕ್ಕೇ ತಿಂಗಳಿಗೊಮ್ಮೆ ಈ ರೀತಿ ಕ್ಲೀನ್ ಮಾಡ್ಕೊತಿರ್ತೀನಿ. ಯಾರಾದರೂ ಕೂಡ ಮನೆಗೆ ಬಂದರೆ ಕೂಡ ಅವ್ರಿಗೂ ಕೂಡ ಕಿಚನ್ ನೋಡೋದಕ್ಕೆ ನೀಟಾಗಿ ಕಾಣ್ತಾ ಇರುತ್ತೆ ಅಲ್ವಾ, ಅದಕ್ಕೇ. ಇನ್ನು ಗ್ರಾಸರೀಸ್ ಏನು ಅಷ್ಟು ಫುಲ್ ಫಿಲ್ ಮಾಡ್ಕೊತಿಲ್ಲ, ಎಷ್ಟಿತ್ತು ಅಷ್ಟೇ ಫಿಲ್ ಮಾಡ್ಕೊತಿದ್ದೀನಿ. ಒಂದು ಸ್ವಲ್ಪ ಗ್ರಾಸರೀಸ್ ಖಾಲಿ ಆಗುತ್ತಾ ಬರ್ತಿದೆ, ಎಲ್ಲನೂ ಕೂಡ ತೊಗೊಂಡು ಬರಬೇಕು. ಇವಾಗ ಮನೆಯಲ್ಲಿ ಎಷ್ಟು ಗ್ರಾಸರಿ ಇದೆಯೋ ಅಷ್ಟನ್ನೇ ಹಾಕಿ ಇಟ್ಟಿದ್ದೀನಿ. ಇನ್ನು ನಾರ್ಮಲಾಗಿ ಈ ವೀಕಲ್ಲಿ ಗ್ರಾಸರೀಸ್ ತಂದಾಗ ಅದನ್ನು ಫಿಲ್ ಮಾಡಿ ಇಡ್ತೀನಿ. ಇನ್ನು ಗ್ಲಾಸ್ ಬಾಟಲ್ನು ಕೂಡ ಮೊದಲಿಗೆ ಯಾವ ಜಾಗದಲ್ಲಿ ಜೋಡಿಸ್ಕೊಂಡಿದ್ನೋ ಅದೇ ಜಾಗದಲ್ಲಿನೇ ವಾಪಸ್ ಜೋಡಿಸ್ಕೊಂಡ್ಬಿಟ್ರೆ ಆಯಿತು. ಒಂದು ಸ್ವಲ್ಪ ಅರ್ಧ ಕಿಚನ್ ಕ್ಲೀನ್ ಆಯಿತು. ಇನ್ನು ಕೆಳಗಡೆ ಇಲ್ಲಿ ಈ ನ್ಯೂಸ್ ಪೇಪರ್ ಕೂಡ ಹಾಳಾಗಿತ್ತು. ಅಂದರೆ ಕುಕ್ಕರ್, ದೋಸೆ ಹಂಚು, ಪಡ್ಡಂಚು, ರೊಟ್ಟಿ ಹಂಚು, ಚಪಾತಿ ಹಂಚು ಎಲ್ಲನೂ ಕೂಡ ಇಲ್ಲೇ ಇಟ್ಕೊಂಡಿದ್ದೀನಿ. ಹಾಗೆ ಒಂದು 2 ಕಡಾಯಿ, ಒಂದು ದೊಡ್ಡ ಪಾತ್ರೆ, ಈಳಿಗೆ ಮತ್ತು ಬೇಳೆ ಮುದ್ದೆ ಮತ್ತು ಚಪಾತಿ ಲಟ್ಸೋದು ಎಲ್ಲನೂ ಕೂಡ ಇಲ್ಲೇ ಇಟ್ಕೊಂಡಿದ್ದೀನಿ. ಈ ನ್ಯೂಸ್ ಪೇಪರು ಕೂಡ ನನ್ನ ಮೇಲೆ ರೊಟ್ಟಿ ಎಲ್ಲನೂ ಕೂಡ ಮಾಡಿದಾಗ ರೊಟ್ಟಿ ಹಿಟ್ಟೆಲ್ಲನೂ ಬಡಿಬೇಕಾದ್ರೆ ರೊಟ್ಟಿ ಹಿಟ್ಟೆಲ್ಲನೂ ಕೂಡ ಒಂದು ಸ್ವಲ್ಪ ಕೆಳಗಡೆ ಎಲ್ಲನೂ ಕೂಡ ಸಿಡ್ದು ಅದು ಕೂಡ ಗಲೀಜಾಗಿತ್ತು. ಆ ನ್ಯೂಸ್ ಪೇಪರ್ನು ಕೂಡ ತೆಗೆದು ವಾಪಸ್ ನಾನು ಏನೇನು ಸಾಮಾನು ಅಲ್ಲಿಟ್ಟಿದ್ನೋ ವಾಪಸ್ ಅದೇ ಸಾಮಾನ ಇಲ್ಲಿ ಜೋಡಿಸ್ಕೊಂಡೆ. ಇದಿಷ್ಟು ಜೋಡಿಸ್ಕೊಳ್ಳೋಷ್ಟೊತ್ತಿಗೆ ಕರೆಂಟ್ ಕೂಡ ಹೋಯ್ತು. ನಂದು ಜೋಡಿಸ್ಕೊಳ್ಳೋದು ಕೂಡ ಎಲ್ಲನೂ ಕೂಡ ಮುಗೀತು. ಇನ್ನು ನಾರ್ಮಲ್ಲಾಗಿ ಇನ್ನೂ ಒಂದು ಸಲ ನೀಟಾಗಿ ಕೌಂಟರ್ ಟಾಪ್ ಎಲ್ಲನೂ ಕೂಡ ಒರೆಸ್ಕೊಂಡು ಮನೆನ ಮಾಪ್ ಮಾಡ್ಕೊಳ್ಳೋದು ಅಷ್ಟೇ. ಅದನ್ನೇನು ವಿಡಿಯೋ ಮಾಡ್ಕೊಂಡಿಲ್ಲ. ಇವಾಗ ಒಂದು ಸಲ ಕಂಪ್ಲೀಟಾಗಿ ತೋರಿಸ್ತಿದ್ದೀನಿ ಯಾವ ರೀತಿ ಆರ್ಗನೈಸ್ ಮಾಡಿದ್ದೀನಿ ಅಂತ. ಮೊದಲಿಗೆ ನಾನು ಯಾವ ರೀತಿ ಆರ್ಗನೈಸ್ ಮಾಡಿದ್ನೋ ಇವಾಗಲೂ ಕೂಡ ಅದೇ ರೀತಿಯೇ ಆರ್ಗನೈಸ್ ಮಾಡಿದ್ದೀನಿ. ಹಾಗೆಯೇ ಕಿಚನ್ದು ಇಲ್ಲಿ ಸಿಗಾಕಿದ್ದೀನಿ ಅಲ್ವಾ, ಇವು ಕೂಡ ಬಿಸಿಲಿಗೆ ಚೆನ್ನಾಗಿ ಒಣಗಿದ್ವು. ಅವನ್ನ ಎಲ್ಲನೂ ಕೂಡ ತೊಗೊಂಡು ಬಂದು ವಾಪಸ್ ಹ್ಯಾಂಗ್ನ ಮಾಡಿದೆ. ಕರೆಂಟ್ ಹೋಗಿದ್ದ ಕಾರಣ ಅದನ್ನು ವಿಡಿಯೋ ಮಾಡ್ಕೊಳ್ಳಿಲ್ಲ ಹ್ಯಾಂಗ್ ಮಾಡಬೇಕಾದ್ರೆ. ಇನ್ನು ಎಣ್ಣೆ ಎಲ್ಲನೂ ಕೂಡ ಇಟ್ಟಿದ್ದೀನಲ್ವ, ಈ ರ್ಯಾಕ್ ಕೂಡ ನ್ಯೂಸ್ ಪೇಪರ್ ಹಾಕಿ ಎಲ್ಲನೂ ಕೂಡ ಕಿಚನ್ನ ಕ್ಲೀನ್ ಮಾಡಿಕೊಂಡೆ. ಇಷ್ಟೇ kitchen cleaning ಕತೆ ಮುಗೀತು. ಇನ್ನು ಮಧ್ಯಾಹ್ನ ಊಟಕ್ಕೆ ಸಿಂಪಲ್ಲಾಗಿ ಬೆಳ್ಳುಳ್ಳಿ ರೈಸ್ನ ಮಾಡಿ ಊಟನ ಮುಗಿಸ್ಕೊಂಡು ಮಲಗಿದ್ದೆ. ಇನ್ನು ಈವ್ನಿಂಗ್ ವ್ಲಾಗ್ನ ಕಂಟಿನ್ಯೂ ಮಾಡಿದೆ. 3-4 ದಿನದಿಂದ ನಾನು ದೇವ್ರ ಪೂಜೆ ಮಾಡಿರಲಿಲ್ಲ. ಇನ್ನು ಇವತ್ತು ತಲೆ ಸ್ನಾನ ಎಲ್ಲನೂ ಕೂಡ ಮುಗಿಸ್ಕೊಂಡು ಬಂದು ತಲೆ ಎಲ್ಲನೂ ಕೂಡ ಜಡೆ ಹಾಕ್ಕೊಂಡೆ, ನೀಟಾಗಿ ಜಡೆ ಹಾಕ್ಕೊಂಡು ಇವಾಗ ದೇವರಿಗೆ ದೀಪ ಹಚ್ತಿದ್ದೀನಿ. 3-4 ದಿನದಿಂದ ಪೂಜೆ ಮಾಡಿರಲಿಲ್ಲ ಅಲ್ವಾ, ಅದಕ್ಕೇ ಇವತ್ತು ಸಾಯಂಕಾಲ ನಾನೇ ಪೂಜೆ ಮಾಡ್ಕೊಳ್ಳೋಣ ಅಂತ ಹೇಳಿ. ಬೆಳಗ್ಗೆ ನನ್ನ ಹಸ್ಬೆಂಡ್ ಪೂಜೆ ಮಾಡಿರಲಿಲ್ಲ, ಅವ್ರದ್ದು ಒಂದು ಸ್ವಲ್ಪ ಮೀಟಿಂಗ್ ಇತ್ತು ಅಂತ ಬೆಳಗ್ಗೆ 5 ಗಂಟೆಗೇ ಹೋಗಿದ್ದರು. ಇನ್ನು ಈವ್ನಿಂಗ್ ಪೂಜೆ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು kitchen cleaning ಎಲ್ಲ ಮುಗಿಸ್ಕೊಂಡು ಆಮೇಲೆ ಸಿಂಪಲ್ಲಾಗಿ ಈವ್ನಿಂಗ್ ಪೂಜೆ ಎಲ್ಲನೂ ಕೂಡ ಮುಗಿಸ್ಕೊಂಡೆ. ಇನ್ನು ರಾತ್ರಿ ಊಟಕ್ಕೆ ಅಂತ ಹೇಳಿ ಮಧ್ಯಾಹ್ನ ಮಾಡಿದ ರೈಸ್ ಇತ್ತು, ಅದೇ ರೈಸ್ಗೆ ಮೆಂತ್ಯ ಸೊಪ್ಪಿನ ಚಿತ್ರಾನ್ನ ಮಾಡ್ಕೊತಿದ್ದೀನಿ. ಅದಕ್ಕೆ ಈರುಳ್ಳಿ, ಟೊಮ್ಯಾಟೊ, ಹಸಿಮೆಣಸಿನ್ಕಾಯಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ನಿಂಬೆಹಣ್ಣು ಬೇಕು, ಇಷ್ಟೆಲ್ಲನೂ ಕೂಡ ತೊಗೊಂಡಿದ್ದೀನಿ. ನಿಂಬೆಹಣ್ಣು ಒಂದು ಸ್ವಲ್ಪ ಒಣಗೋಗಿತ್ತು, ಅಂದರೂ ಕೂಡ ಒಳಗಡೆ ರಸ ಇತ್ತು. ನಿಂಬೆಹಣ್ಣನ್ನು ಒಂದು ಸ್ವಲ್ಪ ಈ ರೀತಿ ಕೈಯಿಂದ ಉಜ್ಜಿದ್ರೆ ನೀಟಾಗಿ ರಸ ಎಲ್ಲನೂ ಕೂಡ ಬರುತ್ತೆ. ಈರುಳ್ಳಿ ಎಲ್ಲನೂ ಕೂಡ ಮೀಡಿಯಮ್ ಸೈಜಲ್ಲಿ ಕಟ್ ಮಾಡ್ಕೊತಿದ್ದೀನಿ. ಹಾಗೆ ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಟೊಮೆಟೊನೂ ಕೂಡ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊತಿದ್ದೀನಿ. ಮೆಂತ್ಯ ಸೊಪ್ಪು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಆವಾಗವಾಗ ಈ ರೀತಿ ಚಿತ್ರಾನ್ನ, ಮೆಂತ್ಯ ಸೊಪ್ಪಿನ ಕಡುಬು ಎಲ್ಲನೂ ಕೂಡ ಮಾಡ್ತಾ ಇರ್ತೀನಿ. ಇವತ್ತು ಕೂಡ ರೈಸ್ ಇತ್ತು ಅಲ್ವಾ, ಅದಕ್ಕೇ ಚಿತ್ರಾನ್ನ ಮಾಡ್ಕೊತಿದ್ದೀನಿ. ಒಂದು ಕಡಾಯಿನ ಇಟ್ಕೊಂಡು ಅದಕ್ಕೇ ಒಂದು ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ, ಕರಿಬೇವನ್ನ ಹಾಕ್ಕೊಂಡಿದ್ದೀನಿ. ಕರಿಬೇವು ಹಾಕ್ಕೊಂಡು ಆಮೇಲೆ ಒಂದು ಸ್ವಲ್ಪ ಫ್ರೈ ಆದಮೇಲೆ ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಕಟ್ ಮಾಡ್ಕೊಂಡಿರೋ ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆಮೇಲೆ ಕಟ್ ಮಾಡ್ಕೊಂಡಿರೋ ಹಸಿಮೆಣಸಿನ್ಕಾಯಿ ಒಂದೊಂದನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು.
ಹಸಿಮೆಣಸಿನ್ಕಾಯಿ ಅಷ್ಟೊಂದೇನು ಖಾರ ಇರಲಿಲ್ಲ, ಕಮ್ಮಿ ಖಾರ ಇತ್ತು. ಅದಕ್ಕೇ ಒಂದು 3 ಹಸಿಮೆಣಸಿನ್ಕಾಯಿನ ತೊಗೊಂಡು ಕಟ್ ಮಾಡಿ ಹಾಕಿದ್ದೀನಿ. ಆಮೇಲೆ ಒಂದು ಕಟ್ ಮಾಡ್ಕೊಂಡಿರೋ ಟೊಮ್ಯಾಟೊ, ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿನ ಪುಡಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಆಮೇಲೆ ಮೊದಲಿಗೆ ತೊಳೆದಿಟ್ಕೊಂಡಿರುವಂತಹ, ಬಿಡಿಸಿ ತೊಳೆದಿಟ್ಕೊಂಡಿರುವಂತಹ ಮೆಂತ್ಯ ಸೊಪ್ಪನ್ನ ಹಾಕ್ಕೊಂಡು, ಮೆಂತ್ಯ ಸೊಪ್ಪು ಒಂದು ಸ್ವಲ್ಪ ಇಸ್ಸ ಇಸ್ಸ ಕಹಿ ಕಹಿ ಇರುತ್ತೆ ಅಲ್ವಾ, ಅದೆಲ್ಲನೂ ಕೂಡ ಹೋಗೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆಮೇಲೆ ಒಂದು ಲಿಡ್ಡನ್ನು ಕ್ಲೋಸ್ ಮಾಡಿ 1-2 ನಿಮಿಷ ಬಿಟ್ಟು ಆಮೇಲೆ ಲಿಡ್ನ ಓಪನ್ ಮಾಡಿ ಇನ್ನೂ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮೊದಲಿಗೆ ರೆಡಿ ಮಾಡಿಟ್ಕೊಂಡಿರುವಂತಹ ಅನ್ನನ ಹಾಕ್ಕೊಂಡು ಆಮೇಲೆ ನಿಂಬೆಹಣ್ಣಿನ ರಸನ ಹಾಕ್ಕೊಂಡಿದ್ದೀನಿ. ಆಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಸಿಂಪಲಾಗಿ ಟೇಸ್ಟಿಯಾಗಿ ಮೆಂತ್ಯ ಸೊಪ್ಪಿನ ಚಿತ್ರಾನ್ನ ರೆಡಿ ಆಯಿತು. ತುಂಬಾ ಚೆನ್ನಾಗಿರುತ್ತೆ, ನೀವು ಕೂಡ ಒಂದು ಸಲ ಟ್ರೈ ಮಾಡಿ, ನಿಮಗೂ ಕೂಡ ಇಷ್ಟ ಆಗ್ಬೋದು. ಇನ್ನು ಚಿತ್ರಾನ್ನ ಎಲ್ಲನೂ ಕೂಡ ಮಾಡಿಕೊಂಡೆ. ಹಾಗೆ ಒಂದು ಇನ್ಸ್ಟಾಗ್ರಾಮ್ಗೆ ಒಂದು ರೆಸಿಪಿನ ಶೂಟ್ ಮಾಡಬೇಕಾಗಿತ್ತು, ಮಂಡಾಳು ಒಗ್ಗರಣೆ, ಹಾಲಿನ ಮಂಡಾಳು ಒಗ್ಗರಣೆ, ಅದನ್ನು ಕೂಡ ಶೂಟ್ ಮಾಡಿಕೊಂಡೆ. ಇನ್ನು ರಾತ್ರಿ ಊಟಕ್ಕೂ ಕೂಡ ಸರ್ವ್ ಮಾಡಿಕೊಂಡೆ. ಸಿಂಪಲ್ಲಾಗಿ ಮೆಂತ್ಯ ಸೊಪ್ಪಿನ ಚಿತ್ರಾನ್ನ ಮತ್ತು ಹಾಲಿನ ಮಂಡಾಳು ಒಗ್ಗರಣೆನ ಮಾಡ್ಕೊಂಡಿದ್ದೆ. ಮಂಡಾಳು ಒಗ್ಗರಣೆ ರೆಸಿಪಿ ಆಲ್ರೆಡಿ ಶೇರ್ ಮಾಡಿದ್ದೀನಿ, ಒಂದು ಸಲ ಚೆಕ್ ಮಾಡಿ. ಇನ್ನು ರಾತ್ರಿ ಹೊತ್ತು ಆರಾಮಾಗಿ ಕೂತ್ಕೊಂಡು ಊಟ ಮಾಡೋದು. ಇನ್ನು RCB match ಬೇರೆ ಇತ್ತು ಅಲ್ವಾ, ನನ್ನ ಹಸ್ಬೆಂಡು ಅದನ್ನೇ ನೋಡ್ತಿದ್ರು. ಇನ್ನು ಅವ್ರು ಅದನ್ನು ನೋಡ್ತಿರ್ಬೇಕಾದ್ರೆ ನನಗೆ ಸೀರಿಯಲ್ಸ್ ಏನೋ ಅಷ್ಟೊಂದು ಹಚ್ಚಲ್ಲ, ಅದಕ್ಕೇ ನಾನು ಕೂಡ RCB ಮ್ಯಾಚ್ನ ನೋಡಿಕೊಂಡು ಊಟನ ಮುಗಿಸ್ಕೊಂಡೆ. ಹಾಗೆಯೇ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಕೊನೆ ತನಕ ಯಾರೆಲ್ಲ ವೀಡಿಯೋ ನೋಡಿದ್ರೆ thank you.